ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಅಧ್ಯಕ್ಷತೆಯಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸರ್ಕಾರಿ ಶಾಲೆ ಬಗ್ಗೆ ಮುತುವರ್ಜಿ ವಹಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಭೆಯಲ್ಲಿ ಶಾಸಕ ಎಚ್.ಡಿ. ರೇವಣ್ಣ ಮಾತನಾಡಿ, ಸರ್ಕಾರಿ ಶಾಲಾ ಆಸ್ತಿಪಾಸ್ತಿಗಳನ್ನ ಶಾಲೆಯ ಹೆಸರಿಗೆ ಮಂಜೂರು ಮಾಡಿಕೊಡಬೇಕು. ಈ ನಿಟ್ಟಿನಲ್ಲಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಮುತುವರ್ಜಿ ವಹಿಸಿ ಕೆಲಸ ಮಾಡಬೇಕು. ಜೊತೆಗೆ ಶಾಲೆಗೆ ಸೇರಿದ ಜಾಗಗಳಲ್ಲಿ ಹೂತೋಟ, ಹಣ್ಣಿನ ಗಿಡಗಳನ್ನು ನೆಟ್ಟು ಪೋಷಿಸಬೇಕು. ಮಕ್ಕಳಿಗೆ ಉತ್ತಮ ಪರಿಸರ ಒದಗಿಸುವ ನಿಟ್ಟಿನಲ್ಲಿ ಏನೆಲ್ಲ ಅನುಕೂಲಗಳ ಅಗತ್ಯವಿದೆ ಅವುಗಳನ್ನೆಲ್ಲ ಮಾಡಬೇಕು ಎಂದರು. ತಾಲೂಕಿನ ವಿವಿಧೆಡೆ ಸಾರಿಗೆ ಬಸ್ಗಳ ಅಗತ್ಯವಿದೆ. ಕೆಎಸ್ಆರ್ಟಿಸಿ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ಅಗತ್ಯವಿರುವ ಕಡೆಗಳಲ್ಲಿ ಬಸ್ಗಳನ್ನು ಬಿಟ್ಟು ಪ್ರಯಾಣಿಕರಿಗೆ ಅನುಕೂಲ ಕಲ್ಪಿಸಬೇಕು. ಕ್ಷೇತ್ರದಲ್ಲಿ ರೈತರಿಗೆ ಅಗತ್ಯವಿರುವ ಕೃಷಿ ಹಾಗೂ ತೋಟಗಾರಿಕೆ ಸಾಮಗ್ರಿಗಳನ್ನು ಒದಗಿಸಿ ಇಲಾಖೆಗಳಲ್ಲಿ ಇರುವ ಎಲ್ಲ ಸೌಲಭ್ಯಗಳನ್ನು ಸಮರ್ಪಕವಾಗಿ ಒದಗಿಸಬೇಕೆಂದು ಸೂಚನೆ ನೀಡಿದರು. ಸಭೆಯಲ್ಲಿ ತಹಸೀಲ್ದಾರ್ ಶ್ವೇತಾ, ಇಒ ಗಿರೀಶ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆಯ್ತು, ಸಪ್ರೇಟ್ ಮಾಡಬೇಕು ನೀವು, ಗೊತ್ತಾಯ್ತಾ? ಆ ಕಡೆ ಇನ್ನೊಂದು ಒಂದ್ ಎರಡು ಎಕರೆ ಜಮೀನು ಐತೆ, ಅದನ್ನ ಸ್ಟೇಡಿಯಂ ಮಾಡಕ್ಕೆ ಒಂದು ಅಕ್ವೈರ್ ಮಾಡೋದು ದುಡ್ಡು ಕೊಡ್ತಾರೆ. ಸೈಡ್ ಇರೋದು ಅಂಡರ್ ಪಾಸ್. ಮತ್ತಿನ್ನ ಓಲಿ ರೇಟ್ ಒಳ್ಳೆ ರೇಟ್ ಕೊಡ್ಸಿದೀನಿ. ನಾಳೆ ಕರ್ದ ಹಾಕಿಸ್ಕೊಡೋದನ್ನ ಚಾಪೆ ಕ್ಯಾನ್ಸಲ್ ಕೊಟ್ಬಿಟ್ರೆ ಅವ್ರು ಮಾಡಿ. ಏ ಬರಲ್ಲ ಇಲ್ಲಿ. ಇದು K S R T C ಐತಲ್ಲ, ಆ ಇದು ತಗೊಂಡು ಒಂದು ಇದು ತಗೋ. K S R T C separate ಆಗಿ ಇದು ತಗೊಂಡ್ಬಿಡ್ತೀನಿ. K S R T C separate ಮಾಡಿಕೊಂಡು, ಆ ಇದನ್ನೇ ಸಪ್ರೇಟ್ ಮಾಡಿಕೊಂಡು, K S R T C separate, K E ಬಿಗೆ ಸಪ್ರೇಟ್ ಮಾಡ್ಕೊಂಡು ಬೇಡ. ಇಲ್ಲ ಬೇರೆ ತರಿಸ್ತಾ ಮಾಡ್ತೀನಿ ತಗ. ಅಲ್ಲ, ಇಲ್ಲೇ ಆನ್ಲೈನ್ ತರಿಸ್ಕೊಳಮ್ಮ. ಆನ್ಲೈನ್ ಯಾರು ಕಂಪ್ಯೂಟರ್ ಮಾಡೋದು ಬರೋದು, ಯಾರು ಚೆನ್ನಾಗಿ ಮಾಡ್ತೀರಿ ಕಂಪ್ಯೂಟ್ರು?